ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈಗ ನಾವು
ಏನಾಗ್ತದೆ?
ಮಾನ್ಯ ಶಾಸಕರು ದರ್ಶನ್ ಸಾಹೇಬ್ರಿಗೆ ಸ್ವಾಗತವನ್ನು ಕೋರುತ್ತಾ ಈ ಸಭೆಯನ್ನು ಪ್ರಾರಂಭ. ಮತ್ತೆ ಇಲ್ಲಿ ಬಂದವರು ಎಲ್ಲ ಆ, ಸಂಘ ಸಂಸ್ಥೆ ಮತ್ತೆ ಅಧಿಕಾರಿ, ನನ್ನ ಸಹೋದ್ಯೋಗಿಗಳು ಮತ್ತೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಸಭೆಯನ್ನು ಶುರು ಮಾಡಬೇಕು ಅಂತ ಕೋರುತ್ತಾ ಸಭೆಯನ್ನು ಶುರು ಮಾಡ್ತೀವಿ. ಏನಾರ ಬೇಗ ಮುಗಿಸ್ಕೊಂಡು ಸಾಯಂಕಾಲ ಹೊತ್ತಿಗೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಯಂಕಾಲ ಇಡಬೇಕು ಅಂತ ಒಂದು ಸಜೆಷನ್ ಇತ್ತು ಸರ್. ಅದ್ರ ಬಗ್ಗೆ ಈ ಸರಿ ಆ, ಯಾವ ರೀತಿ ಇದೆ ಹವಾಮಾನ ಸ- ಮತ್ತೆ ಇದು ನಮ್ಮ ಸಜೆಷನ್ಸು, ಅದು ಲಾಸ್ಟ್ ಟೈಮ್ದು ಸಜೆಷನ್ ಕ್ಯಾರಿ ಫಾರ್ವರ್ಡ್ ಮಾಡಬೇಕಾ ಅಥವಾ ಬೇರೆ ಏನಾರ ಮಾಡಬೇಕು ಅಂತ ಒಂದು ಡಿಸ್ಕಷನ್ ಮಾಡಬೇಕಾಗುತ್ತೆ ಸರ್.
ತಗೊಳ್ಳಿ, ಎಲ್ಲ ಪ್ರಸ್ತಾವ.
ಸೊ ಈಗ ಸಭೆಯಲ್ಲಿ ಹಾಜರಾಗಿರೋ ಎಲ್ಲರೂ ಅವ್ರವ್ರ ಸಜೆಷನ್ ಕೊಡ್ತಾ ನಾವು ಅದನ್ನ ಪರಿಗಣಿಸಿ ಯಾವ ರೀತಿ ಮುಂದುವರಿಸಬೇಕು ಅಂತ ನಾವು ಡಿಸ್ಕಷನ್ ಮೂಲಕ ಒಂದು ಸೊಲ್ಯೂಷನ್ಗೆ ಬರ್ತೀವಿ. ಯಾರು ಮಾತಾಡಬೇಕು ಅಂದ್ರೆ ಮಾತಾಡ್ತೀವಿ.
ನಾವೆಲ್ಲರೂ ಕೂಡ ಸೇರಿ ಸೇರಿ ಪರೇಡು, ಫಸ್ಟು ಫ್ಲ್ಯಾಗ್ ಹೋಯಿಸ್ಟು, ನಂತರ ಪರೇಡು ನಡೀತದೆ. ಸೊ ಅದು ಬಿಟ್ಟು ಆ ಕಲ್ಚರಲ್ ಪ್ರೋಗ್ರಾಮು ಸಾಯಂಕಾಲ ಮಾಡಬೇಕು ಅನ್ನೋದು ಸಾಕಷ್ಟು ಅಭಿಪ್ರಾಯ ಇತ್ತು ಲಾಸ್ಟ್ ಟೈಮ್ ಅಂತ ತಹಸೀಲ್ದಾರ್ ಅವ್ರು ಹೇಳ್ತಾರೆ. ಅದ್ರ ಬಗ್ಗೆ ಚರ್ಚೆ ಆಗಿದೆ. ಚರ್ಚೆ ಆಗಿ ನಂತರ ನಾವು ಎಲ್ಲ ನಿರ್ಧಾರ.
ಒಂದು ಹದಿನೈದು ವರ್ಷಗಳ ಹಿಂದೆ ಇದೇ ರೀತಿ ನಡೀತಾ ಇತ್ತು. ಬೆಳಗ್ಗೆ ಟೈಮು ಫ್ಲಾಗ್ ಹಾಯ್ಸ್ಟಿಂಗ್ ಮಾಡಿ ಧ್ವಜವಂದನೆ ಸ್ವೀಕಾರ ಮಾಡಿದ ನಂತರ ಅದನ್ನು ಮುಗಿಸಿ ಸಂಜೆ ಟೈಮು ಒಂದು ವೇದಿಕೆ ನಿರ್ಮಾಣ ಮಾಡಿ ಕಲಾಮಂದಿರ ಇತ್ತು, ಕಲಾಮಂದಿರದಲ್ಲಿ ಮಾಡ್ತಾಯಿದ್ರು ಹದಿನೆಂಟನೇ ಕ್ಲಾಸಲ್ಲಿ. ಇವಾಗ ಈ ಸರಿ ನಾವು ಲಾಸ್ಟ್ ಟೈಮ್ ಚರ್ಚೆ ಮಾಡಿದಂಗೆ ಈ ಸರಿ ಗರ್ಲ್ಸ್ ಹೈಸ್ಕೂಲ್ ಆವರಣ ಇದೆ ಹೊರಗಡೆ, ಮಳೆ ಬಂದರೂ ಸ್ವಲ್ಪ ಅನುಕೂಲ ಆಗುತ್ತೆ. ಹೊರಗಡೆ ಸರ್ಕಲ್ ಮಾಡಿಸ್ಬೋದು. ಆ ಆವರಣದಲ್ಲಿ ನೀವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸಂಜೆ ಟೈಮ್ ಮಾಡಬೇಕು. ಬೆಳಗ್ಗೆ ಟೈಮು ಹಿಂದಿನ ರೀತಿ ಪ್ರಭಾತ್ ಭೇರಿ ಮಾಡಿಸಿದ್ರೆ ಒಳ್ಳೆಯದು ಅನ್ನೋದು ನನ್ನ ಸಲಹೆ ಸರ್.
ಹದಿನೈದು ಮತ್ತು ಜನವರಿ ಇಪ್ಪತ್ತಾರಕ್ಕೆ ಸುಮಾರು ನನಗೆ ನಾನು ಅವಾಗ ಗರ್ಲ್ಸ್ ಹೈಸ್ಕೂಲ್ ಮಾಸ್ಟ್ರಾಗಿದ್ದೆ. ಒಳ್ಳೆಯ ಕಾರ್ಯಕ್ರಮ ಕೊಡ್ತಾಯಿದ್ರು. ಪೊಲೀಸ್ ಪೆರೇಡ್ ಮೈದಾನದಲ್ಲಿ ಕಾರ್ಯಕ್ರಮ ನಡೀತಾಯಿತ್ತು. ಬೆಳಗ್ಗೆ ಕಾರ್ಯಕ್ರಮ.
ಆ ಅವಾರ್ಡ್ಗೆ ಇನ್ನೂ ವ್ಯಾಲ್ಯೂ ಜಾಸ್ತಿ ಆಗ್ತದೆ. ಜೊತೆಗೆ ಇಂಡಿಪೆಂಡೆನ್ಸ್ ಕಪ್ ಅಂತ ಹೆಸರು ಕೊಟ್ಟರೆ ಮತ್ತೊಂದು ಇನ್ನೂ ಇಂಡಿಪೆಂಡೆನ್ಸ್ ಕಪ್ಪು, ರಿಪಬ್ಲಿಕ್ ಕಪ್ಪು ಎರಡು ಥರ
ಸೊ ಒಬ್ರು ಮುಖ್ಯ ಸನ್ಮಾನ ಅವರಿಗಷ್ಟೇ ಎಲ್ಲ ಫೋಕಸ್ ಆಗಿರುತ್ತೆ.
ಫೋಕಸ್ ಆಗಿರುತ್ತೆ, ವ್ಯಾಲ್ಯೂ ಜಾಸ್ತಿ ಆಗುತ್ತೆ.
ಸೊ ಇಡೀ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅಂತ.
ಟೋಟಲಿ ಒಬ್ಬರಿಗೆ ಉತ್ತಮ.
ಒಬ್ಬರಿಗೆ ಈಗ ಇಂಡಿಪೆಂಡೆನ್ಸ್ ಡೇ ಇಂಡಿಪೆಂಡೆನ್ಸ್ ಕಪ್ಪು, ರಿಪಬ್ಲಿಕ್ ಡೇಗೆ ರಿಪಬ್ಲಿಕ್, ಎರಡು
ಇವಾಗ ರಾಜ್ಯೋತ್ಸವದಲ್ಲಿ ಬೇಕಾದ್ರೆ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಒಂದು ಒಂದೊಂದು ಒಂದೊಂದು ಸಾರಿಗೆ ಒಂದೊಂದು ಕ್ಷೇತ್ರ, ಒಂದು ಸಾರಿ ಕ್ರೀಡೆ ಹಂಗಾಗಲ್ಲ.
ರಾಜ್ಯೋತ್ಸವ ಆ ಥರ ಅಲ್ಲ, ಓವರಾಲ್
ಓವರಾಲ್ ಉತ್ತಮ ಸಾಧನೆ ಮಾಡಿರೋಂಥವ್ರು ಸಾಧಕ ರೀತಿ ಅಂಥವ್ರು ಮಾಡ್ತಾರೆ.
ಅದೊಂದು ವಿಚಾರ. ಇನ್ನೊಂದು ವಿಚಾರ, ಕಲ್ಚರಲ್ ಪ್ರೋಗ್ರಾಮು ತಾವೆಲ್ಲರೂ ಕೂಡ ಸಂಜೆ ಮಾಡೋಣ ಅಂತ ಹೇಳ್ತಿದ್ದೀರ. ಈ ಕಲ್ಚರಲ್ ಪ್ರೋಗ್ರಾಮ್ ಮಾಡೋಂಥದ್ದು ಶಾಲೆ ಮಕ್ಕಳೇ ಮಾಡೋಂಥದ್ದು. ಶಾಲೆ ಮಕ್ಕಳು ಮತ್ತೆ ಬೆಳಿಗ್ಗೆ ಪರೇಡ್ ಮುಗಿಸಿ ಅವತ್ತು ಅವ್ರಿಗೆ ಒಫಿಷಿಯಲಿ ರಜೆ ದಿನ, ಮತ್ತೆ ಸಾಯಂಕಾಲ ಬರ್ತಾರ ಅನ್ನೋದು ಒಂದು ಪ್ರಶ್ನೆ ನನಗೆ. ಯಾಕೆಂತಂದರೆ ನಾವು ಕೂಡ ಆ ಫೇಸ್ ದಾಟಿ ಬಂದಿರೋರೆ. ಆದ್ದರಿಂದ ಅವತ್ತಿನ ದಿವಸ ಅವರು ಮತ್ತೆ ಸಂಜೆ ಬರ್ತಾರ ಅನ್ನೋದು ಒಂದು ನನಗೆ ಪ್ರಶ್ನೆ. ಈ ಎರಡು ಪ್ರಶ್ನೆಗೂ ತಾವೆಲ್ಲರೂ ಇನ್ನೊಂದ್ಸಲಿ ಮತ್ತೊಮ್ಮೆ ಚರ್ಚೆ ಮಾಡಬೇಕು.
ಮೀಟಿಂಗಲ್ಲಿ ಮತ್ತೆ ಎಲ್ಲಾನು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದ್ರ ಬಗ್ಗೆನೇ ಸಾಹೇಬ್ರು ಹೇಳ್ತಾ ಇರೋದು.
ನನ್ನ ಪ್ರಶ್ನೆ ಅಷ್ಟೇ, ನೀವು ಚರ್ಚೆ ಮಾಡಿ ಹೇಳಿ ನನಗೆ.
ಈಗ ವಿಚಾರ ಕರೆಕ್ಟ್ ಆಗಿದೆ, ಬಟ್ ಪ್ರಾಕ್ಟಿಕಾಲಿಟಿ ಆ ಗ್ರೌಂಡ್ ಲೆವೆಲ್ ಅಲ್ಲಿ ಮಕ್ಕಳು ಮಕ್ಕಳಿದ್ರಲ್ಲಿ ಯಾವ ರೀತಿ ಆಗುತ್ತೆ ಅಂತ ಸಾಹೇಬ್ರು ಒಂದ್ಸರಿ.
ಮಾತಾಡಿ ಮಾತಾಡಿ.
ಇಲ್ಲಾಂದ್ರೆ ಸರ್, ಮಕ್ಕಳಿಗೆ ಬಿಸಿಲು ಬರೋ ರೀತಿ ಶಾಮಿಯಾನ.
ಒಂದು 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 ಎರಡು ವಿಚಾರ ಇದು. ಒಂದು ಮೆರವಣಿಗೆದು, ಎರಡನೇ ವಿಚಾರ ಸಾಂಸ್ಕೃತಿಕ ಪ್ರೋಗ್ರಾಮ್ ಸಂಜೆ ಮಾಡೋದು. ಎರಡು ವಿಚಾರದ ಬಗ್ಗೆ ಚರ್ಚೆ ಮಾಡಿ.
ಅಲ್ಲ ಸರ್,
ಮಕ್ಕಳು ಬಿಸಿಲಾಗ ಕೂತ್ಕೊಳ್ಳೋ ರೀತಿ ಏನಾದ್ರು ಶಾಮಿಯಾನ ವ್ಯವಸ್ಥೆ ಮಾಡಿ ಮಾಡಿ.
ಅದು ಲಾಸ್ಟ್ ಟೈಮ್ ಮಾಡಿದ್ವಿ ಸರ್, ಸುತ್ತ ಶಾಮಿಯಾನ ಹಾಕಿದ್ರು ಆ ಕಡೆ.
ಇಲ್ಲ, ಪಾರ್ಟ್ ಪಾರ್ಟ್ ಶಾಮಿಯಾನ ಹಾಕಕ್ಕಾಗುತ್ತೆ. ಯಾಕೆಂದ್ರೆ ಆ ಪರೇಡ್ ಡಿಸ್ಟರ್ಬೆನ್ಸ್.
ಆಚರಣಾ ಸಮಿತಿಯ ಬಂಧುಗಳು, ವಿವಿಧ ಸಂಘ ಸಂಸ್ಥೆಗಳ ಬಂಧುಗಳು, ಎಲ್ಲ ಅಧಿಕಾರಿ ವರ್ಗದವರು, ಮಾಧ್ಯಮದ ಸ್ನೇಹಿತರು, ಎಲ್ಲ ಹಿರಿಯರು ತಾವೆಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮ, ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದೀರಾ. ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಂಡಿದ್ದೀರಾ. ತಮ್ಮೆಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿ, ತಮ್ಮ ಎಲ್ಲ ಒಪಿನಿಯನನ್ನು ಸಂಗ್ರಹಿಸಿ ಇವತ್ತಿನ ದಿವಸ ತಹಶೀಲ್ದಾರ್ ಅವರು ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಈಗ ಮೊದಲನೇದಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವ ರೀತಿ ಆಚರಣೆಯನ್ನು ಮಾಡ್ತೀವಿ, ಮೊದಲನೇದಾಗಿ ಫ್ಲಾಗ್ ಹಾಯ್ಸ್ಟಿಂಗ್ ಇರ್ಬೋದು, ಆ ನಂತರ ಪರೇಡ್, ಅದು ಟ್ರೆಡಿಷ್ನಲ್ ಆಗಿ ಆಚರಣೆಯನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಅದನ್ನು ಮುಂದುವರಿಸ್ಕೊಂಡು, ಆ ನಂತರ ನಮ್ಮ ಎಲ್ಲ ಹಿರಿಯ ಬಂಧುಗಳು, ನಮ್ಮ ಆಚರಣಾ ಸಮಿತಿಯ ಮಿತ್ರರು ಎಲ್ಲರೂ ಕೂಡ ಹೇಳಿದ್ದಾರೆ, ಈ ಬಾರಿ ಯಾವ ರೀತಿ ಹಿಂದೆ ಒಂದು ಮೆರವಣಿಗೆ ಮೂಲಕ ನಾವು ಟೌನಲ್ಲಿ ಪಾದಯಾತ್ರೆ ಮೂಲಕ ನಾವು ಅರಿವನ್ನು ಮೂಡಿಸ್ಕೊಂಡ್ ಬರ್ತಾ ಇದ್ದೋ, ಅದೇ ರೀತಿ ಈ ವರ್ಷ ಕೂಡ ನಾವು ಮಾಡಬೇಕು ಅಂತ ಒಂದು ಒಪಿನಿಯನನ್ನು ನಾವು ರೇಸ್ ಮಾಡಿದ್ದಾರೆ. ಅದರಂತೆ ತಹಶೀಲ್ದಾರ್ ಅವರು ಕೂಡ ಹೇಳಿದ್ದಾರೆ. ಒಂದು ಮೆರವಣಿಗೆಗೆ ಈ ಒಂದು ದಿವಸ ನಾವು ಹದಿನೈದು ತಾರೀಕು ಅವಕಾಶವನ್ನು ಮಾಡಿಕೊಟ್ಟು ಆ ರೂಟನ್ನು ಕೂಡ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ, ಟೈಮಿಂಗನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಈಗ ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆಗೆ ಫ್ಲಾಗ್ ಹಾಯ್ಸ್ಟ್ ಆಯಿತು ಅಂತಂದರೆ, ಆ ನಂತರ ಸುಮಾರು ಹನ್ನೊಂದು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಹನ್ನೊಂದು ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಗಿ ಸುಮಾರು ಹನ್ನೊಂದು, ಹನ್ನೆರಡು, ಹನ್ನೆರಡೂವರೆ, ಒಂದು ಗಂಟೆ ತನಕನೂ ಕೂಡ ನಮಗೆ ಅವಕಾಶ ಇರ್ತದೆ, ಮೆರವಣಿಗೆ ಆಗೋ ಅವಕಾಶ. ಆ ನಂತರ ಭೋಜನ ವ್ಯವಸ್ಥೆಯನ್ನು ನಾವು ನಮ್ಮ ದೇವಸ್ಥಾನದ ದಾಸೋಹ ಭವನದಲ್ಲಿ ಏರ್ಪಾಟನ್ನು ಮಾಡಲಿಕ್ಕೆ ಈಗಾಗಲೇ ಸೂಚನೆಯನ್ನು ನೀಡಿದ್ದಾರೆ. ದಾಸೋಹ ಭವನದಲ್ಲಿ ಭೋಜನವನ್ನು ಸ್ವೀಕಾರ ಮಾಡಿದ ಮೂ ನಂತರ ಸಂಜೆ ಎಲ್ಲರ ಅಭಿಪ್ರಾಯದಂತೆ ಸಂಜೆ ಸುಮಾರು ನಾಲ್ಕು ಗಂಟೆಗೆ ನಮ್ಮ ಗರ್ಲ್ಸ್ ಜೂನಿಯರ್ ಕಾಲೇಜ್ನಲ್ಲಿ, P U college P U ಕಾಲೇಜ್ನಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಲ್ಲಿ ಏರ್ಪಾಟು ಮಾಡಬೇಕು ಅಂತ ಎಲ್ಲರೂ ಕೂಡ ಅಭಿಪ್ರಾಯವನ್ನು ಪಟ್ಟರು. ಅದರಂತೆ ಅಲ್ಲಿ ಸಾಂಸ್ಕೃತಿಕ ಪ್ರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. ಅದು ಸುಮಾರು ನಾಲ್ಕು ಗಂಟೆಯಿಂದ ಏಳು ಗಂಟೆಗೆ ನಡೆಯಲಿದೆ. ಮೂರು ಮೂರು ಗಂಟೆ ಕಾಲ ನಡೀತದೆ. ಅದರಿಂದ ಏಳು ಗಂಟೆಗೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮುಕ್ತಾಯ ಆಗುತ್ತದೆ. ಜೊತೆಗೆ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸೇರಿ ಚರ್ಚೆಯನ್ನು ಮಾಡಿದ್ದೇವೆ. ಯಾವ ಒಂದು ಸನ್ಮಾನ ಕಾರ್ಯಕ್ರಮ ಆಗಿರ್ಬೋದು, ಮುಖ್ಯ ಭಾಷಣಕಾರರಾಗಿರ್ಬೋದು, ಅದೇ ರೀತಿ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ಗೆ ಯಾವ ರೀತಿಯ ಉದ್ಘಾಟನೆಯನ್ನು ಯಾರು ಮಾಡಬೇಕು ಅನ್ನೋ ನಿಟ್ಟಿನಲ್ಲೆಲ್ಲ ಚರ್ಚೆಯನ್ನು ಮಾಡಿದ್ದೇವೆ. ಜೊತೆಗೆ ಸಾಂಸ್ಕೃತಿಕ ಪ್ರೋಗ್ರಾಮ್ ಯಾವ ರೀತಿ ಆಗಬೇಕು ಅನ್ನೋದನ್ನು ಕೂಡ ನಾವು ಚರ್ಚೆಯನ್ನು ಮಾಡಿ ನಿರ್ಧಾರವನ್ನು ನಾವೆಲ್ಲರೂ ಕೂಡ ಸೇರಿ ತಗೊಂಡಿದ್ದೇವೆ. ಜೊತೆಗೆ ಕೆಲವೊಂದು ನಿರ್ಧಾರಗಳು ಕಮಿಟಿಯ ಮೂಲಕ ನಿರ್ಧಾರ ಆಗಬೇಕಾಗಿದೆ. ಅದರಿಂದ ಅದನ್ನು ಕೂಡ ಇವತ್ತು ತಹಸೀಲ್ದಾರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಇದು ಇವತ್ತಿನ ಸಭೆಯ ಸಾರಾಂಶ. ನಾನು ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ತೇನೆ, ಇದೇ ಆಗಸ್ಟ್ ಹದಿನೈದರಂದು ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮ ಮೂಲಕ ನಾನು ಎಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ತೇನೆ.